ಇತಿಹಾಸ ಯಾವಾಗಲೂ ನಮಗೆ ಸಾಕಷ್ಟು ಪಾಠಗಳನ್ನು ಕಲಿಸ್ತಾ ಹೋಗುತ್ತೆ. ನಮ್ಮಲ್ಲಿ ಸಾಕಷ್ಟು ಜನಕ್ಕೆ ಈ ಐತಿಹಾಸಿಕ ಪ್ರಜ್ಞೆ ಇರೋದಿಲ್ಲ. ಏ ಯಾರೋ ಮಾಡಿದ್ದಾರೆ, ಅವ್ ಯಾರೋ ಇದ್ರಂತೆ, ಏನೋ ಆಯ್ತಂತೆ ಅಂತೆ ಅನ್ನುವಂತಹ ಪದಗಳನ್ನು ಬಳಸ್ಕೋತಾ ನಿಧಾನವಾಗಿ ನಾವಿದ್ದದ್ದೇ ಸತ್ಯ ಅಂತ ಅನ್ಕೋತಾ ಇರ್ತಾರೆ. ಆದರೆ ನೀವು ಇರಬೇಕಾದರೆ ಎಂತಹ ಸತ್ಯದ ಹಾದಿಯಲ್ಲಿ ಇಡೀ ಇತಿಹಾಸ ನಡ್ಕೊಂಡು ಬಂದಿದೆ ಅನ್ನುವಂತಹ ಸತ್ಯವನ್ನ ಹೇಳಬೇಕಾದ್ದು ಬಹಳ ಮುಖ್ಯ ಆಗ್ತದೆ. ಆ ರೀತಿ ನಿನ್ನೆಗಳನ್ನು ನೆನಪಿಸಿಕೊಳ್ತಾ ನಾಳೆಗಳನ್ನು ಕಟ್ಟಬೇಕಾಗತ್ತೆ. ಹಾಗಾಗಿ ಇವತ್ತು ಏನು ಈ ಕೆಂಪೇಗೌಡ, ಅಭಿನವ ಕೆಂಪೇಗೌಡ YouTube ಚಾನಲ್ ಇವತ್ತು ಪ್ರಾರಂಭ ಆಗ್ತಾ ಇದೆ. ಸುಮಾರು ಒಂದು ಐದತ್ತು ವರ್ಷಗಳ ಹಿಂದೆ ಪ್ರಾರಂಭ ಆಗಿದ್ರೆ ಬಹಳ ಚೆನ್ನಾಗಿರ್ತಿತ್ತು ಅಂತ. ಆರು ಏಳು ತಿಂಗಳಿಂದ ಬೆಟ್ಟ ತೋರಿಸ್ತಿದ್ದಾರೆ, ನಾನು ಹತ್ತು ವರ್ಷಗಳ ಹಿಂದಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಭೈರವೈಕ್ಯರಾದ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಒಮ್ಮೆ ನನ್ನನ್ನು ಕರೆಸಿ ಐತಿಹಾಸಿಕವಾದಂತಹ ಕೆಲವು ಚಿತ್ರಗಳನ್ನು ನೀನು ಮಾಡಬೇಕು ಅಂತ ಕೇಳ್ತಾ ಇದ್ರು. ಯಾಕೆಂದ್ರೆ ನನ್ನ ಸಂಕ್ರಾಂತಿ ಅಂತ ಅನ್ನುವ ದಾರಿ ಧಾರಾವಾಹಿಯನ್ನ ಅವರು ಬಹಳ ಮೆಚ್ಕೊಂಡಿದ್ರು. ಮಧ್ಯಾಹ್ನದ ಹೊತ್ತು ಬರ್ತಾ ಇತ್ತು, ಅದನ್ನು ನೋಡೋದಕ್ಕೇನೆ ಪಾಪ ಅವರು ಸಮಯವನ್ನ ಹೇಗೋ ಹೊಂದಿಸ್ಕೋತಾ ಇದ್ರು. ಅಂದಿನ ಅವರ ಮಾತು ಯಾಕೆ ಸತ್ಯ ಅಂತ ಹೇಳೋದಾದ್ರೆ, ಒಂದು ಸಮುದಾಯ ತನ್ನ ಹಿರಿಯತನವನ್ನ, ತನ್ನ ಗೈಮೆಯನ್ನ, ತನ್ನ ಅಹಮ್ಮನ್ನ ಹೇಳ್ಕೊಳ್ಳದೆ ಇದ್ರೆ ಹುಡುಗರಿಗೆ ಇವತ್ತಿನ ಕಾಲಘಟ್ಟದಲ್ಲಿ ಗೊತ್ತಾಗೋದಿಲ್ಲ. ಯಾರೀ ಕೆಂಪೇಗೌಡ ಅಂದ್ರೆ ಅದೇ ಸರ್ಕಲ್ ಇನ್ಸ್ಪೆಕ್ಟರ್ ಕೆಂಪೇಗೌಡನ ಅಂತಾರೆ. ಅವರಿಗೆ ಗೊತ್ತಾಗಬೇಕಾದದ್ದು ಏನು? ಐತಿಹ್ಯ ಅಲ್ಲ, ಇತಿಹಾಸ ಗೊತ್ತಾಗಬೇಕು. ಆ ರೀತಿಯ ಗೊತ್ತು ಮಾಡುವ ಕೆಲಸವೊಂದನ್ನ ಇವತ್ತು ಅಭಿನವ ಕೆಂಪೇಗೌಡ ಚಾನಲ್ ಪ್ರಾರಂಭ ಮಾಡಿದೆ. ಅದು ಈಗಾಗಲೇ ಏಳು ತಿಂಗಳಿಂದ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಜ, ಇದಕ್ಕೆ ಬೇಕಾದಂತಹ ದೃಶ್ಯ ಸಾಕ್ಷರತೆಗಳು ಬೇಕಾಗ್ತದೆ ಅಂತ. ಯಾಕೆಂದ್ರೆ ಚಾನಲ್ ಪ್ರಾರಂಭ ಮಾಡೋದು ಮುಖ್ಯ ಆಗಲ್ಲ, ಅದನ್ನು ನಡೆಸ್ಕೊಂಡು ಹೋಗ್ಬೇಕಾದ್ರೆ ಯಾವ ರೀತಿಯ ಕಂಟೆಂಟ್ಗಳನ್ನ ಅದರಲ್ಲಿ ಕೊಡ್ತೀವಿ ಅದು ಬಹಳ ಮುಖ್ಯ ಆಗುತ್ತೆ. ಆ ರೀತಿಯ ಕಂಟೆಂಟ್ಗಳನ್ನ ನಿಧಾನವಾಗಿ YouTube ಚಾನಲ್ ತನ್ನದಾಗಿಸ್ಕೊಳ್ತಾ ಹೋಗ್ಬೇಕು. ಇವತ್ತು ಟಿವಿ ಚಾನೆಲ್ಗಳಿಗಿಂತ YouTube ಚಾನೆಲ್ಗಳಿಗೆ ಹೆಚ್ಚು ಬೇಡಿಕೆ ಇದೆ. ಹಾಗಾದರೆ ಆ ರೀತಿಯ ಒಂದು ದೊಡ್ಡ ಪರಿಸರವನ್ನು ನಿರ್ಮಾಣ ಮಾಡಬೇಕಾದರೆ ಚಾನೆಲ್ ನಿಜವಾಗಿಯೂ ಹಲವು ಹತ್ತು ರೀತಿಯಲ್ಲಿ ಯೋಚನೆ ಮಾಡಬೇಕು ಮತ್ತು ಇತಿಹಾಸದ ಜೊತೆಗೆ ಹೆಜ್ಜೆ ಹಾಕ್ತಾ ಮುಂದಿನ ಭವಿಷ್ಯವನ್ನು ಕಟ್ಟುವಂತಹ ಕೆಲಸವನ್ನು ಕೂಡ ಮಾಡಬೇಕು. ಖಂಡಿತ ಅದು ಎಚ್ ಎಂ ಕೃಷ್ಣಮೂರ್ತಿಯವರು, ಡಾಕ್ಟರ್ ಕೃಷ್ಣಮೂರ್ತಿಯವರು ಏನು ಹೇಳ್ತಾ ಇದ್ದಾರೆ, ನಾವು ಕೃಷ್ಣಪ್ಪ ಅಂತ ಕರೆದು ಕರೆದು ರೂಢಿ ಕರೆಯೋದು ದಯವಿಟ್ಟು ತಪ್ಪು ತಿಳ್ಕೋಬಾರ್ದು. ಅದಕ್ಕೇನೆ ನಮಗೊಂದು ಬಹಳ ಒಂದು ರೀತಿಯ ಒಂದು ಇಮೇಜ್ ಇತ್ತು ನಮಗೆ. ಆ ಇಮೇಜಿನ ಒಳಗೆ ನಾವು ಇವ್ರನ್ನ ಇಟ್ಕೊಂಡಿದ್ದೀವಿ. ಹಾಗಾಗಿ ಕೃಷ್ಣಪ್ಪನವ್ರನ್ನ ಈ ರೀತಿಯ ಒಂದು ಅದ್ಭುತವಾದ ಕೆಲಸಕ್ಕೆ ನೀವು ಕೆಲ ಕೈ ಹಾಕಿದ್ದೀರಿ. ಇದು ನೀವು ಒಂದು ಅರ್ಥದಲ್ಲಿ ಜ್ಞಾನ ದಾಸೋಹವನ್ನು ಮಾಡುವುದಕ್ಕೆ ಇಟ್ಟ ಹೆಜ್ಜೆಯಾಗಲಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತೀನಿ.
ಯಾವಾಗಲೂ ಹೊಟ್ಟೆ ತುಂಬಿಸಬಹುದು, ಅದರಲ್ಲಿ ತೃಪ್ತಿ ಕಾಣಬಹುದು, ಆದರೆ ಜ್ಞಾನವನ್ನು ತುಂಬಿಸಿದಾಗ ಬದುಕನ್ನು ಆತ ಸಂಭ್ರಮಿಸ್ತಾನೆ. ಅಂತಹ ಜ್ಞಾನ ದೋಸ ದಾಸೋಹದ ಕೆಲಸ ಈ ಚಾನೆಲ್ ಮುಖಾಂತರ ಆಗಲಿ ಅನ್ನೋ ಮಾತನ್ನು ಹೇಳ್ತಾ, ಆವತ್ತು ಯಾವ ನನ್ನ ಗುರುವಿನ ಗುರು ಹೇಳಿದ ಮಾತೇನಿದೆ, ಗುಗ್ಗುರು ಹೇಳಿದ ಮಾತು, ಒಂದಲ್ಲ ಒಂದು ದಿನ ಐತಿಹಾಸಿಕವಾದ ಚಿತ್ರವನ್ನ ಕನ್ನಡ ಅಸ್ಮಿತೆಗೆ ಹೊಂದಿಕೊಳ್ಳುವಂತಹ ಚಿತ್ರವನ್ನ ಮಾಡಿ ತೋರಿಸಬೇಕು ಅನ್ನೋದನ್ನ ಸಿದ್ಧತೆ ಮಾಡಿದ್ದೇನೆ. ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಅನೌನ್ಸ್ ಮಾಡ್ತೇನೆ. ಅದರ ಜೊತೆಯಲ್ಲಿ ನಿಮ್ಮ ಮುಂದೆ ಒಂದು ಅದ್ಭುತವಾದ ಕೆಂಪೇಗೌಡನನ್ನ ಅನಾವರಣ ಮಾಡ್ತೇನೆ. ನಮಸ್ಕಾರ.